Karnataka State Civil Service Conduct Rules twenty twenty one ಅಂತ ಇದೆ. ಇದು ಪಾಲನೆ ಮಾಡಿ ಅಂತ ಅಷ್ಟೇ ಹೇಳ್ತಾ ಇರೋದು. ನಿನ್ನೆ ಮೊನ್ನೆ ಕೆಲವು ಜನ ಇದನ್ನು ಮೀರಿ ಕೂಡ ಭಾಷಣ ಮಾಡೋದು, ಪಾಲ್ಗೊಳ್ಳೋದಾಗಿರ್ಬೋದು ಅಥವಾ ಬೇರೆ ರೀತಿಯಲ್ಲಿ ಈ ಆರ್ ಎಸ್ ಎಸ್ ಫಂಕ್ಷನ್ನಲ್ಲಿ ಮಾಡಿದ್ದಾರೆ. ಕಾನೂನಾತ್ಮಕವಾಗಿ ಏನು ಕ್ರಮ ತಗೋಬೇಕು ತಗೋತೀವಿ. ಕೆಲವು ನಮ್ಮ ನನ್ನ ಇಲಾಖೆನಲ್ಲೇ ಪಿ ಡಿ ಒಗಳು ಮಾಡಿದ್ದಾರೆ ಅಂತ ಸುದ್ದಿ ಬಂದಿತ್ತು. ರಿಪೋರ್ಟ್ ತರಿಸಿದ್ದೀನಿ. ರಿಪೋರ್ಟ್ ಬ ಇವತ್ತು ಬಂದಿದೆ. ಆ್ಯಸ್ ಪರ್ ರೂಲ್ಸ್ ಅವರಿಗೆ ಸಸ್ಪೆಂಡ್ ಮಾಡ್ತೀವಿ. ಆ್ಯಂಡ್ ಇವತ್ತು ಕ್ಯಾಬಿನೆಟ್ನಲ್ಲಿ ಆಗ್ರಹ ಕೂಡ ಮಾಡ್ತೀನಿ, ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲಿ ಯಾರು ಹಿಂಗೆ ಸರ್ಕಾರದ ಅಧಿಕಾರವನ್ನು ಅಥವಾ ಅವರು ಸರ್ಕಾರಿ ನೌಕರಿ ಇರೋದು ಒಂದೇ ಕಾರಣದಿಂದ ಅವರ ಅಧಿಕಾರಗಳನ್ನು ದುರುಪಯೋಗ ಮಾಡ್ತಾ ಇದ್ದಾರೆ, ಬೇರೆಯವರಿಗೆ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ, ಅವ್ರ ಮೇಲೂ ಕಠಿಣ ಕ್ರಮ ತಗೋಬೇಕಂತ ನಾನು ಆಗ್ರಹಿಸ್ತಾ ಇದ್ದೀನಿ.
ಈಗ ಅಡಿಷನಲ್ ಸಬ್ಜೆಕ್ಟ್ ಇದೆ ಸಂಘ ಸಂಸ್ಥೆಗಳು ಇದು ಮಾಡ್ತಾರೆ.
ಅದು ನನಗೆ ಗೊತ್ತಿಲ್ಲ ಅಡಿಷ್ನಲ್ ಸಬ್ಜೆಕ್ಟಲ್ಲಿ ಬಂದಿದೆಯೋ ಇಲ್ಲೋ ಅಂತ. ಬಟ್ ನಾನು ನಮ್ಮ ನನ್ನ ಒಂದು ಸಲಹೆಗೆ ಮಾನ್ಯ ಮುಖ್ಯಮಂತ್ರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ.